O Manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಆಟದಲ್ಲಿ ತೊಡಗಿರುವಾಗ ಪುರುಷ ಮತ್ತು ಮಹಿಳೆಯರು ತಕ್ಷಣವೇ ಆಟವನ್ನು ಪ್ರಾರಂಭಿಸಬಾರದು. ನಿಧಾನವಾಗಿ ಪುರುಷರ ಒಂದೊಂದು ಅಂಗಗಳನ್ನು ಒಂದೊಂದೇ ಸ್ಪರ್ಶಿಸಬೇಕು. ಹಾಗೆ ಮಹಿಳೆಯರು ಸಹ ಪುರುಷರ ಒಂದೊಂದೇ ಭಾಗಗಳನ್ನು ಸ್ಪರ್ಶಿಸಬೇಕು. ಹಾಗೆ ಮಾಡಿದಲ್ಲಿ ಹೆಣ್ಣು ಅತಿ ಹೆಚ್ಚು ಉತ್ಸಾಹಕಗಳಾಗುತ್ತಾಳೆ. ಸಣ್ಣ ನರಳುವಿಕೆಯೊಂದಿಗೆ ಸಂಪೂರ್ಣವಾಗಿ ನಿಮಗೆ ಸಹಕರಿಸುತ್ತಾಳೆ. ಆಟದ ಸಮಯದಲ್ಲಿ ಎದೆ ಬಿಗಿಯಾದಂತೆ ಇನ್ನೂ ಹೆಚ್ಚಾಗಿ ಸಹಕರಿಸುತ್ತಾಳೆ. ಮಹಿಳೆಯರು ಹೆಚ್ಚಾಗಿ ಎರಡು ಭಂಗಿಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಮೊದಲನೆಯದು, ಮಹಿಳೆ ಕೆಳಗೆ ಇದ್ದು ಪುರುಷ ಮೇಲೆ ಇದ್ದು ಆಟ ಆಡುವುದು, ಪುರುಷ ಕೆಳಗೆ ಮಹಿಳೆಯರು ಮೇಲಿದ್ದು ಮಹಿಳೆಯರು ಸವಾರಿ ಮಾಡುವಂತದ್ದು. ಈ ಭಂಗಿಗಳನ್ನು ತುಂಬಾ ಇಷ್ಟಪಡುತ್ತಾರೆ. ಇದನ್ನು ಮಾಡುವುದರಿಂದ ಹೆಚ್ಚಿನ ಸಮಯ ಆಟದಲ್ಲಿ ನಿಮ್ಮೊಂದಿಗೆ ಸಂಪೂರ್ಣವಾಗಿ ತೊಡಗುತ್ತಾರೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತು ಸಿಗುತ್ತೇನೆ.